ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಸರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಇದರ ಅರ್ಥ ವಕ್ರತುಂಡ ವಕ್ರವಾದ ತಿರುಗಿದ ಸೊಂಡಿಲುಳ್ಳವನ ಗಜಮುಖ, ಮಹಾಕಾರ್ಯ ಮಹಾ ದೇಹವಿರುವನು, ಸೂರ್ಯಕೋಟಿ ಸಮಪ್ರಭ ಕೋಟ್ಯಾಂತರ ಸೂರ್ಯರಂತೆ ಪ್ರಕಾಶಮಾನನಾದವನು, ನಿರ್ವಿಘ್ನ ಕುರು ಮೇ ದೇವೋ ನನ್ನ ಕಾರ್ಯಗಳಲ್ಲಿ ವಿಘ್ನವಿಲ್ಲದಂತೆ ಮಾಡು, ಸರ್ವಕಾರ್ಯೇಷು ಸರ್ವದಾ ಎಲ್ಲ ಕಾರ್ಯಗಳಲ್ಲಿ ಯಾವಾಗಲೂ ಜೊತೆಯಾಗಿರು ಯಶಸ್ಸು. ಈ ಶ್ಲೋಕವನ್ನು ಗಣೇಶನ ಆರಾಧನೆಯ ಆರಂಭದಲ್ಲಿ ಪಠಿಸುತ್ತಾರೆ. ಕಾರಣ ಗಣೇಶನನ್ನು ವಿಘ್ನ ವಿನಾಶಕ ಎಂದು ನಂಬಿಕೆಯಿದೆ. ತಿಥಿ ಮಂಗಳವಾರ ಬರುವ ದಿನ. ಇದನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಮಂಗಳವಾರವನ್ನು ಸಂಸ್ಕೃತದಲ್ಲಿ ಅಂಗಾರಕ ವಾರ ಎಂದು ಕರೆಯುತ್ತಾರೆ. ವಿಶೇಷತೆ: ಸಂಕಷ್ಟ ಚತುರ್ಥಿ ದಿನ ಭಕ್ತರು ಗಣಪತಿಗೆ ವ್ರತ ಮಾಡುತ್ತಾರೆ. ದಿನಪೂರ್ತಿ ಉಪವಾಸವಿಟ್ಟು ರಾತ್ರಿ ಚಂದ್ರನಿಗೆ ಅರ್ಘ ನೀಡಿ ಉಪವಾಸ ಮುಗಿಸುತ್ತಾರೆ. ಮಂಗಳವಾರ ಬರುವ ಸಂಕಷ್ಟಹರ ಚತುರ್ಥಿಗೆ ವಿಶೇಷ ಮಹತ್ವವಿದೆ. ಈ ದಿನ ವ್ರತವನ್ನು ಮಾಡಿದರೆ ಎಲ್ಲ ಅಡೆತಡೆಗಳು, ದೋಷಗಳು ನಿವಾರಣೆಯಾಗುತ್ತದೆ ಮತ್ತು ಮನೋಭೀಷ್ಟಗಳು ಈಡೇರುತ್ತದೆ. ನಿಮ್ಮ ಮನದಾಸೆ ಎಲ್ಲ ಈಡೇರುತ್ತದೆ ಎಂದು ನಂಬಿಕೆ ಇದೆ. ಇದನ್ನು ಕೆಲವರು ಅಂಗಾರಕ ಗಣೇಶ ಚತುರ್ಥಿ ಎಂದು ಕರೆಯುತ್ತಾರೆ. ಬೆಳಗ್ಗೆ ಸ್ನಾನ ಮಾಡಿ ಗಣಪತಿಗೆ ಪುಷ್ಪ, ಧೂಪ, ಮೋದಕ ಅರ್ಪಣೆ ಮಾಡಿ ಪೂಜೆ ಸಲ್ಲಿಸುತ್ತಾರೆ. ದಿನಪೂರ್ತಿ ಉಪವಾಸ, ಫಲಾಹಾರ ಮಾತ್ರ ಸೇವನೆ. ದಿನವಿಡೀ ಉಪವಾಸವಿದ್ದು ಹಸಿವಿನ ಫಲಾಹಾರದೊಂದಿಗೆ ಮಾತ್ರ ಸೇವನೆ ಮಾಡುತ್ತಾರೆ. ರಾತ್ರಿ ಚಂದ್ರೋದಯ ಸಮಯದಲ್ಲಿ ಗಣಪತಿಯ ಪೂಜೆ ಮಾಡಿ ಚಂದ್ರನಿಗೆ ಅರ್ಘ ನೀಡಿ ನಂತರ ಉಪವಾಸ ಮುಗಿಸಬೇಕು. ವ್ರತಕಥೆ ಅಂಗಾರಕ ಚತುರ್ಥಿ ಮಹೋತ್ಸವ ಕೇಳುವುದು, ಓದುವುದು. ಅಂಗಾರಕ ಚತುರ್ಥಿ ಎನ್ನುವುದು ವಿನಾಯಕನ ಚತುರ್ಥಿಯ ಒಂದು ವಿಶೇಷ ರೂಪವಾಗಿದ್ದು, ಇದು ಮಂಗಳವಾರ ಬರುವ ಚತುರ್ಥಿ ದಿನಕ್ಕೆ ಮಾತ್ರ ಅನ್ವಯಿಸುತ್ತದೆ. ಈ ದಿನ ಪೂಜೆಯನ್ನು ಬಹಳ ಮಹತ್ವದಿಂದ ಆಚರಿಸಲಾಗುತ್ತದೆ. ಏಕೆಂದರೆ ಅಂಗಾರಕ ಎಂದರೆ ಮಂಗಳ ಮತ್ತು ಮಂಗಳಕರವಾದ ಅಧಿಪತಿ ಮಹೋತ್ಸವ. ಅಂಗಾರಕ ಚತುರ್ಥಿಯ ಮಂಗಳವಾರ ದೋಷ ಅಥವಾ ಕುಜ ದೋಷ ನಿವಾರಣೆ ಶ್ರೇಷ್ಠ ದಿನವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ಶ್ರೀ ಗಣಪತಿ ಮತ್ತು ಅಂಗಾರಕ ಸ್ವಾಮಿ ಇಬ್ಬರಿಗೂ ಪೂಜೆ ಮಾಡುವುದರಿಂದ ಧೈರ್ಯ, ಆರೋಗ್ಯ ಮತ್ತು ಅಡಚಣೆ ನಿವಾರಣೆ ದೊರೆಯುತ್ತದೆ. ವ್ರತ ಮಾಡಿದವರು ಮನಸ್ಸಿನ ಶಾಂತಿ, ಕುಟುಂಬ ಸಮಾಧಾನ ಮತ್ತು ಆರ್ಥಿಕ ಸ್ಥಿರತೆ ಪಡೆಯುತ್ತಾರೆ ಎಂದು ನಂಬಿಕೆ. ಆಚರಣೆ ವಿಧಾನ: ಬೆಳಗ್ಗೆ ಸ್ನಾನ ಮಾಡಿ ನದಿಯಲ್ಲಿ ಅಥವಾ ತೀರ್ಥದಲ್ಲಿ ಸ್ನಾನ ಮಾಡುವುದರಿಂದ ಶ್ರೇಷ್ಠ.
ಮನೆಯಲ್ಲಿ ಆದರೂ ಅಷ್ಟೇ, ಬೆಳಗ್ಗೆ ಎದ್ದ ಕ್ಷಣ ನಾವು ಬೆಳಗಿನ ಜಾವ ಸ್ನಾನ ಮಾಡಿ ಮಡಿಯಿಂದ ಪೂಜೆ ಸಲ್ಲಿಸಬೇಕು. ವಿನಾಯಕನ ಪೂಜೆ ಕುಂಕುಮ, ಅಕ್ಷತೆ, ದೂರ್ವ ಹೂವು, ಮೋದಕ, ಫಲ, ಮೊಸರು ಅಥವಾ ಮೊಡಕ ನೈವೇದ್ಯ. ಅಂಗಾರಕ ಸ್ವಾಮಿ ಪೂಜೆ ಕೆಂಪು ಹೂವು, ಕೆಂಪು ಬಟ್ಟೆ, ಬೆಲ್ಲ, ಅಕ್ಕಿ ನೈವೇದ್ಯ. ಉಪವಾಸ ಸೂರ್ಯೋದಯದಿಂದ ಚಂದ್ರೋದಯದವರೆಗೆ ಉಪವಾಸ. ರಾತ್ರಿ ಚಂದ್ರದರ್ಶನ ನಂತರ ಮಾತ್ರ ಆಹಾರ. ಮಂತ್ರ ಜಪ ಗಣೇಶ ಮಂತ್ರ ಓಂ ಘಂ ಗಣಪತಿಯೇ ನಮಃ. ಅಂಗಾರಕಂ ಮಂತ್ರ ಓಂ ಅಂಗಾರಕಾಯಂ ನಮಃ. ವಿಶೇಷ ನಂಬಿಕೆ: ಈ ದಿನ ಗಣೇಶನ ಕತೆ ಅಥವಾ ಅಂಗಾರಕನ ಕತೆ ಕೇಳುವುದರಿಂದ ಪಾಪ ಪರಿಹಾರವಾಗುತ್ತದೆ. ಮಂಗಳವಾರ ಬರುವ ಚತುರ್ಥಿ ಅಂಗಾರಕ ಚತುರ್ಥಿಯಾಗಿರುವುದರಿಂದ ಮಾಡಿದ ವ್ರತ ಫಲವು ಸಾಮಾನ್ಯ ಚತುರ್ಥಿಗಿಂತ ಹಲವು ಪಟ್ಟು ಹೆಚ್ಚು. ನೀವು ಬಯಸಿದ್ದನ್ನೆಲ್ಲ ಅಂಗಾರಕ ಚತುರ್ಥಿಯ ದಿನ ಪಡೆಯಬಹುದು. ಪೌರಾಣಿಕತೆ ಕನ್ನಡದಲ್ಲಿ ನಿಮ್ಮ ಮನಸ್ಸಿನಲ್ಲಿರುವಂತಹ ಆರೋಗ್ಯ ಸ್ಥಿತಿ ಆಗಿರ್ಬೋದು, ಮದುವೆ ಆಗಿರ್ಬೋದು, ಮನೆ ಕಟ್ಟುವುದಾಗಿರ್ಬೋದು, ಪ್ರತಿಯೊಂದಕ್ಕೂ ಅಡೆಚಡೆ ಅನ್ನೋದು ಯಾವುದು ಬರುವುದಿಲ್ಲ, ಎಲ್ಲದಕ್ಕೂ ಪರಿಹಾರವಾಗಿರುತ್ತದೆ. ಈ ದಿನ ವಿಶೇಷ ಗಣೇಶನ ಅಂಗಾರಕ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಈ ಅಂಗಾರಕ ಚತುರ್ಥಿಯ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಮುಂದೆ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ.